ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬೃಹತ್ತಾರತಮ್ಯ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ನಲವತ್ತೇಳು ಪದ್ಯಗಳಾಗಿದೆ. ನಲವತ್ತೆಂಟನೇ ಪದ್ಯದಿಂದ ಹೇಳ್ತೇನೆ ಇವತ್ತು. ಚಿರಪಿತೃಗಳಿಗಿಂದದಮ ಗಂಧರ್ವರುಗಳೆನಿಪರು ದೇವನಾಮಕ ಕೊರತೆಯೆನಿಸುವ ಚಕ್ರವರ್ತಿಗಳಿಂದ ಗಂಧರ್ವ ನರರೊಳುತ್ತಮನೆನಿಸುವರು ಹನ್ನೆರಡು ಎಂಬತ್ತೆಂಟು ಗುಣದಲ್ಲಿ ಹಿರಿಯರೆನಿಪರು ಕ್ರಮದಿ ದೇವಾವೇಶ ಬಲದಿಂದ. ಚಿರಪಿತೃಗಳಿಂದ ಹಿಂದೆ ಹೇಳಿದಂತಹ ಚಿರಪಿತೃಗಳಿಗಿಂತಲೂ ದೇವನಾಮಕ ಗಂಧರ್ವರು ಅಧಮನೆರಿಸುವರು. ಹತ್ತೊಂಬತ್ತನೇ ಕಕ್ಷೆ ಹೇಳಿದಂತಹ ಅವ್ರನ್ನ ಬಿಟ್ಟು ಉಳಿದ ದೇವಗಂಧರ್ವರು ನೂರು ಗುಣದಿಂದ ಚಿರುಪಿತೃಗಳಿಗೆ ಕಡಿಮೆಯವರಾಗಿದ್ದಾರೆ. ಮತ್ತು ದೇವಗಂಧರ್ವರಿಗಿಂತಲೂ ನರರೊಳುತ್ತಮ ಗಂಧರ್ವ ಅಂತ ಹೇಳ್ತಾ ಇದ್ದಾರೆ. ಗ ನರಗಂಧರ್ವರು ನೂರು ಗುಣದಿಂದ ದೇವಗಂಧರ್ವರಿಗಿಂತ ಕೊರತೆಯವರಾಗಿದ್ದಾರೆ. ಮತ್ತು ಚಕ್ರವರ್ತಿಗಳಿಂದ ನರಗಂಧರ್ವರು ಉತ್ತಮರಾಗಿದ್ದಾರೆ. ನರಗಂಧರ್ವರು ಚಕ್ರವರ್ತಿಗಳಿಗೆ ಹನ್ನೆರಡು ಎಂಬತ್ತು ಗುಣದಲ್ಲಿ ಹಿರಿಯರೆನಿಪರು ಅಂತ ಹೇಳ್ತಾ ಇದ್ದಾರೆ. ಹನ್ನೆರಡು ಎಂಬತ್ತೆಂಟು ಅಂದರೆ ನೂರು ಗುಣದಿಂದ ನರಗಂಧರ್ವರು ಹಿರಿಯರೆನಿಪರು ಅಂದರೆ ಉತ್ತಮರಾಗಿದ್ದಾರೆ. ಕಾರಣ ಏನೆಂದರೆ ಈ ಎಲ್ಲರಲ್ಲಿ ದೇವತೆಗಳ ಆವೇಶ ಇದ್ದ ಕಾರಣ ಮತ್ತು ಕ್ರಮದಿಂದ ಅಂದರೆ ನರಚಕ್ರವರ್ತಿಗಳಿಂದ ನೂರು ಗುಣ ಅಧಿಕರಾಗಿದ್ದಾರೆ. ನರಗಂಧರ್ವರು ಹಿರಿಯರಾಗಿದ್ದಾರೆ. ನರಗಂಧರ್ವರಿಂದ ನೂರು ಗುಣ ದೇವಗಂಧರ್ವರು ಅವರಿಗಿಂತ ಹಿರಿಯರಾಗಿದ್ದಾರೆ. ಈ ಮೂರು ಗುಣದಿಂದ ಚಿರಪಿತೃಗಳು ಹಿರಿಯರು ಅಂದರೆ ಉತ್ತಮರಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಬೃಹತ್ ತಾರತಮ್ಯದಲ್ಲಿ ಹೇಳ್ತಾ ಇದ್ದಾರೆ. ಹಿಂದೆ ಹೇಳಿದ ಕರ್ಮದೇವತೆಗಳಲ್ಲಿ ಸೇರಿದ ಗಂಧರ್ವರನ್ನು ಬಿಟ್ಟು ಉಳಿದ ದೇವಗಂಧರ್ವರು ಚಿತ್ರಪಿರು ಚಿತ್ರ ಚಿರಪಿತೃಗಳಿಗಿಂತ ನೂರು ಗುಣ ಕಡಿಮೆಯವರಾಗಿದ್ದಾರೆ. ಚಕ್ರವರ್ತಿಗಳಿಗಿಂತ ಉತ್ತಮರಾದ ಮನುಷ್ಯ ಗಂಧರ್ವರು ಕಡಿಮೆಯವರಾಗಿದ್ದಾರೆ. ಅಧಿಕರಾದ ದೇವತೆಗಳ ಆವೇಶವಿದ್ದಂತೆ ಅಧಿಕರಾಗಿದ್ದಾರೆ. ಚಕ್ರವರ್ತಿಗಳು, ಮನುಷ್ಯ ಗಂಧರ್ವರು, ದೇವಗಂಧರ್ವರು, ಪಿತೃಗಳು, ಆಜಾನಜ ದೇವತೆಗಳು, ಕರ್ಮಜ ದೇವತೆಗಳು, ತಾತ್ವಿಕ ದೇವತೆಗಳು, ಇಂದ್ರ, ಶಿವ, ಬ್ರಹ್ಮ ಈ ದೇವತೆಗಳು ಕ್ರಮದಿಂದ ಒಬ್ಬರಿಗಿಂತ ಒಬ್ಬರು ನೂರು ನೂರು ಗುಣದಿಂದ ಉತ್ತಮರಾಗಿದ್ದಾರೆ. ಮುಕ್ತಿಯಲ್ಲಿಯೂ ತಾರತಮ್ಯ ಇದ್ದೇ ಇರುತ್ತೆ. ಮನುಷ್ಯರಾಜರಿಂದ ನೂರು ಗುಣ ಕಡಿಮೆಯವರು. ಇಲ್ಲಿ ಈ ಅನ್ವಯವನ್ನು ಸರಿಯಾಗಿ ತಿಳ್ಕೋಬೇಕು ಅಂತ ಹೇಳ್ತಾರೆ. ಪಿತೃಗಳಿಗಿಂತ ದೇವಗಂಧರ್ವರು, ಅವರಿಗಿಂತ ಕಡಿಮೆ ರಾಜರಿಂದ ಉತ್ತಮರಾದ ಮನುಷ್ಯ ಗಂಧರ್ವರು, ಅವರ ತರುವಾಯ ರಾಜರು, ತರುವಾಯ ಮನುಷ್ಯೋತ್ತಮರು, ಹೀಗೆ ತಾರತಮ್ಯ ಇದೆ. ಅದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ದೇವತೆಗಳಿಂಪ್ರೇಷ್ಯರೆನಿಪರು ದೇವಗಂಧರ್ವರುಗಳಿವರಿಂದಾವ ಕಾಲಕ್ಕೂ ಶಿಕ್ಷಿತರು ನರನಾಮ ಗಂಧರ್ವ. ಕೇವಲತಿ ಸದ್ಭಕ್ತಿ ಪೂರ್ವಕ ಯಾವದಿಂದ್ರಿಯಗಳ ನಿಯಾಮಕ ಶ್ರೀವರಣೆಯೆಂದರಿತು ಭಜಿಪರು ಮಾನುಷೋತ್ತಮರು. ದೇವತೆಗಳಿಗಿಂತ ಪ್ರೇಷ್ಯನೆನಿಪರು, ಸದಾ ದೇವತೆಗಳಿಂದ ಮುಖದಿಂದಲೇ ಪ್ರೇಷ್ಯ ಅಂದರೆ ಆಜ್ಞಪ್ತ ಪ್ರೇರಕರಾಗಿ ಆಜ್ಞಪ್ತರಾಗಿ ಸ ಪರಮಾ ದೇವತೆಗಳಿಂದ ಸಾಕ್ಷಾತ್ ಹರಿಗುಣಗಳನ್ನು ತಿಳಿದು ಪ್ರವರ್ತಿಸುವವರು ದೇವಗಂಧರ್ವರು. ಇವರಿಂದ ಈ ದೇವಗಂಧರ್ವರಿಗಿಂತ ಅಥವಾ ಈ ದೇವಗಂಧರ್ವರಿಂದ ಶಿಕ್ಷಿತರು, ಉಪದೇಶ ಹೊಂದುವಂತಹ ನರಗಂಧರ್ವರು, ಮನುಷ್ಯಗಂಧರ್ವರು, ನಿರಂಶರಾಗಿರುವಂತಹ ಮನುಷ್ಯಗಂಧರ್ವರು ಅಂದರೆ ಚಕ್ ನರಚಕ್ರವರ್ತಿಗಳು, ಮನುಷ್ಯೋತ್ತಮರು, ಇವರೆಲ್ಲರೂ ಕೇವಲತಿ ಸದ್ಭಕ್ತಿಪೂರ್ವಕ. ಎರಡು ವಿಶೇಷ ಕೇವಲ ಅತಿ ಕೇವಲ ಅಂದರೆ ಪೂರ್ಣ ನಿಶ್ಚಯವಾಗಿ ಯಾವ ಸಂಶಯವೂ ಇಲ್ಲದೆ ಅತಿ ಬಹು ವಿಶೇಷ ದೃಢವಾದ ಭಕ್ತಿಯಿಂದ ಸದ್ಭಕ್ತಿಪೂರ್ವಕ ತಾರತಮ್ಯ ಜ್ಞಾನದಿಂದ ಉತ್ತಮವಾದ ಭಕ್ತಿಯಿಂದ ಯಾವುದಿಂದ್ರಿಯಗಳ ನಿಯಾಮಕ ಸಕಲೇಂದ್ರಿಯಗಳ ನಿಯಾಮಕ ಪರಮಾತ್ಮನೇ, ಆತನೇ ಸರ್ವ ಇಂದ್ರಿಯಗಳಲ್ಲಿ ನಿಂತು ನಿಯಮಿಸುತ್ತಾನೆ, ಪ್ರೇರಿಸುತ್ತಾನೆ. ಸತ್ ಸರ್ವತಂತ್ರ ಸ್ವತಂತ್ರ ಕರ್ತ ಪರಮಾತ್ಮನೇ ಶ್ರೀವರನು. ಮತ್ತು ಪರಮಾತ್ಮ ಎಂತನೂ ಲಕ್ಷ್ಮೀಪತಿಯಾಗಿದ್ದಾನೆ, ಲಕ್ಷ್ಮಿಗಂತಲೂ ಶ್ರೇಷ್ಠನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ ಎಂದರಿತು ಎಂದು ತಿಳಿದು ಮನುಷ್ಯೋತ್ತಮರು ಈ ರೀತಿಯಾಗಿ ತಿಳಿದು ಪರಮಾತ್ಮನನ್ನು ಮನುಷ್ಯೋತ್ತಮರು ಸದಾ ಭಜಿಸುತ್ತಾರೆ, ಪರಮಾತ್ಮನ ಪೂಜೆಯನ್ನು ಮಾಡುತ್ತಾರೆ. ಧ್ಯಾನೋಪಾಸನೆ ಮಾಡುವ ಮನುಷ್ಯೋತ್ತಮರು, ಇಂತಹ ಮನುಷ್ಯ ಶ್ರೇಷ್ಠರು ಅಂದರೆ ಮುಕ್ತಿಯೋಗ್ಯರಿಗೆ ಹರಿಸರ್ವೋತ್ತಮದ ವಿಷಯದಲ್ಲಿ ಸನ್ ಸ್ವಲ್ಪವೂ ಸಂದೇಹ ಇರಬಾರ್ದು. ಆ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ, ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ. ಸರ್ವರು ಅವನ ಅಧೀನದಲ್ಲಿದ್ದಾರೆ, ಜಗತ್ತು ಸರ್ವ ಅವನ ಅಧೀನದಲ್ಲಿದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಬಾದರಾಯಣ ಭಾಗವತ ಮೊದಲಾದ ಶಾಸ್ತ್ರಗಳಲ್ಲಿ ಬಹುವಿಧ ದ್ವಾದಶ ಶತ ಸುಪಂಚವಿಂಶತಿ ಶತಸಹಸ್ರಯುತ ಭೇದಗಳ ಪೇಳಿದನು ಸೋತ್ತಮ ಆದಿತೇಯ ವೇಷಬಲದಿ ವಿರೋಧ ಚಿಂತಿಸಬಾರದೆವು ಸಾಧು ಜನ ಸಮ್ಮತವು. ಬಾದರಾಯಣ ವೇದವ್ಯಾಸ ದೇವರು, ಶ್ರೀ ವೇದವ್ಯಾಸ ದೇವರು ಭಾಗವತ, ಶ್ರೀಮದ್ ಭಾಗವತ ಶಾಸ್ತ್ರ ಮೊದಲಾದ ಅಂದರೆ ಭಾಗವತೆ ಮೊದಲಾದಂತಹ ಶಾಸ್ತ್ರಗಳಲ್ಲಿ ವಿಷ್ಣು ರಹಸ್ಯ, ಜ್ಞಾನಕಾಂಡ, ಬೃಹದಾರಣ್ಯಕ, ಛಾಂದೋಗ್ಯ, ತೈತ್ಯರಾದಿ ಉಪನಿಷತ್ತುಗಳಲ್ಲಿ, ಅನೇಕ ಗ್ರಂಥಗಳಲ್ಲಿ, ಶಾಸ್ತ್ರಗಳಲ್ಲಿ, ಬ್ರಹ್ಮಸೂತ್ರಾದಿ ಪ್ರಸ್ಥಾನತ್ರಯಗಳಲ್ಲಿಯೂ ಬಹುವಿಧ ಅನಂತ ಪ್ರಕಾರವಾಗಿ ದೇವತೆಗಳಲ್ಲಿರುವ ಗುಣಸಂಖ್ಯೆಗಳನ್ನು ದ್ವಾದಶ ಹನ್ನೆರಡು, ದಶ ಹತ್ತು, ಸುಪಂಚವಿಂಶತಿ ಇಪ್ಪತ್ತೈದು ತತ್ವಾಭಿಮಾನಿ ತತ್ವಾಭಿಮಾನಿ ದೇವತೆಗಳ ವಿಚಾರದಲ್ಲಿ ಇಪ್ಪತ್ತೈದು ವಿಧ, ಶತವಿಧ ಅಂದರೆ ನೂರು ವಿಧ, ಸಾವಿರ ಸಹಸ್ರ ವಿಧ, ನೂರು ಸಾವಿರ ಇತ್ಯಾದಿ ಎಲ್ಲವೂ ಭೇದಗಳನ್ನು ಹೇಳಿದ್ದಾರೆ. ಅಂದರೆ ಅನಂತವಾಚಿಯಾಗಿ ಭೇದಗಳನ್ನು ಹೇಳಿದ್ದಾರೆ. ಗುಣಸಂಖ್ಯಾದಿಗಳಲ್ಲಿ ಇಷ್ಟು ಇಷ್ಟೆಂದು ಹೆಚ್ಚು ಕಡಿಮೆಯಾಗಿ ಭೇದಗಳನ್ನು ಹೇಳಿದ್ದಾರೆ. ಯಾಕೆಂದರೆ ಸೃಷ್ಟಿಕಾಲದಲ್ಲಿ ಸ್ವಾವರ ದೇವತೆ ಆದಿಯಲ್ಲಿ ಸೋತ್ತಮ ಆದಿತೇಯ ಆದಿತೇಯಾವೇಶ ಆದಿತೇಯಾವೇಶ ಬಲದಿ ಎಂದು ಉತ್ತಮರಾದ ದೇವತೆಗಳ ಆವೇಶ ಬಲ ಶಕ್ತಿಯಿಂದ ಹೆಚ್ಚಿನ ಗುಣಗಳನ್ನು ವಿವಿಧವಾಗಿ ಹೇಳಿದ್ದಾರೆ, ಹೊರತಾಗಿ ಬೇರೆ ಅಲ್ಲ. ಇದಕ್ಕೆ ವಿರೋಧವಾಗಿ ಚಿಂತಿಸಬಾರದು. ಈ ಪ್ರಮಾಣಗಳಿಗೆ ಒಂದಕ್ಕೊಂದು ವಿರೋಧವಿದೆ ಎಂದು ಆ ರೀತಿಯಾಗಿ ಚಿಂತನೆಯನ್ನು ಮಾಡಬಾರದು ಅಂತ ಹೇಳ್ತಾ ಇದ್ದಾರೆ. ಸರಿಯಾಗಿ ತಿಳಿದುಕೊಂಡು ಯಾಕೆ ಹೇಳಿದ್ದಾನೆ ಪರಮಾತ್ಮ ಈ ರೀತಿಯಾಗಿ ಭೇದಗಳನ್ನು ಹೇಳಿದ್ದಾನೆ, ಈ ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡು ವಿಪರೀತವಾಗಿ ತಿಳಿದುಕೊಳ್ಳದೆ, ಗುಣಗಳಲ್ಲಿ ಹೆಚ್ಚು ಕಡಿಮೆ ಮಾಡಿದ್ದಾರೆ ಅಂತ ಇವೆಲ್ಲ ತಿಳಿದುಕೊಳ್ಳದೆ, ವಿರೋಧವನ್ನು ತಿಳಿದುಕೊಳ್ಳದೆ ಸರಿಯಾಗಿ ತಿಳಿದುಕೊಂಡು ಆ ಭೇದದಿಂದ ಆಯಾ ದೇವತೆಗಳಲ್ಲಿ ಭೇದ ಯಾಕೆ ಹೇಳಿದ್ದಾರೆ ಅಂದರೆ ಹೆಚ್ಚು ಮೇಲಿನ ಹೆಚ್ಚಿನ ದೇವತೆಗಳಲ್ಲಿ ಪರಮಾತ್ಮನ ಸಾನ್ನಿಧ್ಯ ಹೆಚ್ಚಿರುತ್ತೆ, ಕಡಿಮೆಯವರಲ್ಲಿ ಕಡಿಮೆ ಇರುತ್ತೆ. ಈ ರೀತಿ ನೀವು ಯಾರು ನಾವು ಬ ಹೆಚ್ಚು ಹೆಚ್ಚು ಕಡಿಮೆ ಮಾಡಬಾರ್ದು, ಮಾಡಿದರೆ ಹೇಳ್ತಾ ಇದ್ದಾರೆ ನರಕದಲ್ಲಿ ಬೀಳ್ತಾರಂತೆ. ಬೇರೆಯವನ್ನ ತನ್ನ ಸಮರೆಂದೂ ತಿಳ್ಕೊಬಾರ್ದು, ಕಡಿಮೆ ಎಂದು ವಿಪರೀತವಾಗಿ ಭಾವಿಸುವವನು ಸಹ ನರಕಕ್ಕೆ ಹೋಗ್ತಾನಂತೆ. ನಾವು ಎಲ್ಲಿದ್ದೇವೆ ಅಲ್ಲಿ ತಿಳ್ಕೊಬೇಕು, ಅದಕ್ಕಿಂತ ಅವರಿಗಿಂತ ಹೆಚ್ಚಿದ್ದೇವೆ ಅವರಿಗಿಂತ ಕಡಿಮೆ ಇದ್ದೇವೆ, ಇದು ಯಾವುದು ತಿಳ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಹೀಗೆ ಮಾಡಿದರೆ ಪರಮಾತ್ಮನ ವಿರೋಧ, ಬಾದರಾಯಣರ ವಚನಗಳಲ್ಲಿ ವಿರೋಧ ಮೂಡುತ್ತೆ, ಅದರಿಂದ ಇದಾಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗೋದಿಲ್ಲ. ಅದಕ್ಕೆ ಬರುತ್ತೆ ಅದು ಆರೋ ಆರೋಹಣ ತಾರತಮ್ಯ, ಅವರೋಹಣ ತಾರತಮ್ಯ, ಬೃಹತ್ ತಾರತಮ್ಯ ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂತಂದರೆ ಸರಿಯಾಗಿ ತಿಳಿದುಕೊಂಡು ಆ ಎಲ್ಲ ದೇವತೆಗಳ ಉಪಾಸನೆಯನ್ನು ಮಾಡಿರಿ. ಆ ದೇವತೆಗಳ ಅಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮನೇ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ಇದನ್ನು ಸರಿಯಾಗಿ ತಿಳ್ಕೊಳ್ರಿ.
ಇವರು ಮುಕ್ತಿ ಯೋಗ್ಯರೆಂಬರು ಶ್ರವಣ ಮನನಾದಿಗಳ ಪರಮೋತ್ಸವದಿ ಮಾಡುತ್ತ ಕೇಳಿ ನಲಿಯುತ್ತ ಧರ್ಮ ಕಾಮಾರ್ಥ ತ್ರಿವಿಧ ಫಲವಾಪೇಕ್ಷಿಸದೆ ಶ್ರೀ ಪವನ ಮುಖದೇವ ಅಂತರಾತ್ಮಕ ಪ ಪ್ರವರತಮ ಶ್ರೇಷ್ಠೇಷ್ಟದಾಯಕನೆಂದು ಸ್ಮರಿಸುವವರು ಈ ಜನರು. ಇವರು ಅಂದರೆ ಈ ಜನರು ಮುಕ್ತಿಯೋಗ್ಯರೆಂಬರು, ಮುಕ್ ಮುಕ್ತಿ ಮೋಕ್ಷಕ್ಕೆ ಅಧಿಕಾರಿಗಳಾಗಿದ್ದಾರೆ. ಯಾರು ಅಂದರೆ ಅವರ ಸ್ವರೂಪವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಶ್ರವಣ ಸಂತತ ನವವಿಧ ದ್ವೇಷರಹಿತರಾಗಿ ನವವಿಧ ಭಕ್ತಿಯುಕ್ತರಾಗಿ ಪರಮಾತ್ಮನ ಉತ್ಕರ್ಷ ಗುಣಗಳನ್ನು ತಮಗಿಂತ ಉತ್ತಮರಾದರಿಂದ ಕೇಳ್ತಾ ಕೇಳಿ ಮನನ ಮನಸ್ಸಿನಿಂದ ಸದಾ ಶ್ರವಣ ಮಾಡಿದ್ದನ್ನು ಚಿಂತನೆ ಮಾಡುತ್ತಾ ಆದಿಪದದಿಂದ ಧ್ಯಾನ ಧಾರಣ ಉಪಾಸನ ಪರಮೋತ್ಸವದಿ ಮಾಡುತ್ತಾ ಬಹು ಸಂಭ್ರಮಯುಕ್ತರಾಗಿ ಮಾಡ್ತಾರೆ. ಅಯ್ಯಪ್ಪ ಮಾಡಬೇಕಲ್ಲಪ್ಪ ಹಾಗಲ್ಲ, ಇಲ್ಲ, ಸಂತೋಷದಿಂದ ಉಪಾಸನೆಯನ್ನು ಮಾಡ್ತಾರೆ. ಕುಂದು ಕೊರತೆ ಸುಖ ದುಃಖಾದಿಗಳು ಬಂದರೆ ಹರಿ ಕೊಟ್ಟದ್ದನ್ನು ಸುಖ ಬಂದಾಗ ಅಹಂಕಾರ ಪಡದೆ, ದುಃಖ ಬಂದಾಗ ಕುಗ್ಗದೆ, ಪರಮಾತ್ಮ ಏನು ಕೊಟ್ಟಿದ್ದಾನೆ ಅದರಲ್ಲಿ ಸಂತೋಷದಿಂದ ಇರುತ್ತಾ ಶ್ರವಣ ಮನನಾದಿ ಧ್ಯಾನ ಉಪಾಸನೆ ವಿಷಯಗಳನ್ನು ಕೇಳಿ ಪುನಃ ಪುನಃ ಕೇಳುತ್ತಾ ಕೇಳುತ್ತಾ ಅಥವಾ ಕೇಳಿ ಅಂದರೆ ಸಂಸಾರದಲ್ಲಿ ಪುತ ಪುತ್ರ ಪತ್ನಿಯರ ಸಂಭ್ರಮದಲ್ಲಿಯೂ ಸಂಭ್ರಮ ಕೇಳಿ ಆಟದಲ್ಲಿಯೂ ಸ ಹೆಂಡತಿ ಮಕ್ಕಳ ಜೊತೆಗೆ ಇರಬಾರ್ದು ಅಂತ ಹೇಳ್ತಾ ಇಲ್ಲ, ಗಂಡ ಮಕ್ಕಳ ಜೊತೆಗೆ ಅವ್ರ ಜೊತೆಗೆ ಚೆನ್ನಾಗಿರ್ರಿ, ಆ ಪ್ರತಿ ಕ್ಷಣದಲ್ಲಿಯೂ ಆ ಪರಮಾತ್ಮನ ಸ್ಮರಣೆ ಇರಲಿ ಅಂತ ಹೇಳ್ತಾ ಇದ್ದಾರೆ. ಧರ್ಮ ಕಾಮ ಅರ್ಥ ಐಹಿಕವಾದ ಈ ಮೂರವಿಧ ಕಾಮನೆಗಳ ಫಲಾವೇಪೇಕ್ಷದೆ ಧರ್ಮ ಕಾಮ ಅರ್ಥ ಈ ಮೂರರಿಂದ ಬರುವ ಲಾಭರೂಪ ಐಹಿಕ ಫಲದ ಇಚ್ಛೆಯನ್ನು ಮಾಡದೆ ಶ್ರೀಲಕ್ಷ್ಮೀದೇವಿ ಪವನ ಅಂದರೆ ವಾಯುದೇವರು, ಮುಖದೇವಾಂತರಾತ್ಮಕ ಶ್ರೀ ಲಕ್ಷ್ಮೀ ವಾಯು ಮೊದಲಾದ ಸಮಸ್ತ ದೇವತೆಗಳಲ್ಲಿ ನಿಯಾಮಕನಾಗಿರುವಂತಹ ಬಿಂಬನಾಗಿರುವಂತಹ ಪರಮಾತ್ಮನೇ ಪ್ರವರತಮ ಶ್ರೇಷ್ಠರಲ್ಲಿ ಶ್ರೇಷ್ಠನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಅವನೇ ನನ್ನ ಸ್ವಾಮಿಯಾಗಿದ್ದಾನೆ, ಅವನೇ ಸರ್ವಸ್ವಾಮಿಯಾಗಿದ್ದಾನೆ, ಮಮ ಸ್ವಾಮಿ ಸರ್ವಸ್ವಾಮಿ ಅಂತ ತಿಳಿದುಕೊಂಡು ಶಿಷ್ಟೇಷ್ಟದಾಯಕ ಅಂದರೆ ಜ್ಞಾನಿಗಳಿಗೆ ಇಷ್ಟದಾಯಕನಾಗಿರುವಂತಹ ಪರಮಾತ್ಮ ಅವರಿಗೆ ಮೋಕ್ಷವನ್ನು ಕೊಡ್ತಾನೆ. ಅಂತಹ ಪರಮಾತ್ಮ ಇಂತು ತ ತಾರತಮ್ಯ ಜ್ಞಾನವುಳ್ಳವರಿಗೆ, ಮೋಕ್ಷದಾಯಕನೆಂದು ಸ್ಮರಿಸುವವರಿಗೆ, ಸದಾ ಸ್ಮರಣೆ ಮಾಡುತ್ತಿರುವವರಿಗೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಸರಿಯಾಗಿ ತಿಳಿದುಕೊಂಡು ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ಎಲ್ಲ ಕಾಲದಲ್ಲಿ ಅವನೇ ಸ್ವಾಮಿ. ಇಲ್ಲಿಯೂ ಅಷ್ಟೇ, ಮುಕ್ತಿಯಲ್ಲಿಯೂ ಅಷ್ಟೇ, ಸರ್ವಕಾಲದಲ್ಲಿ ಅವನೇ ಸ್ವಾಮಿಯಾಗಿದ್ದಾನೆ ಸರ್ವರಿಗೂ ಅನ್ನೋದನ್ನು ಸರಿಯಾಗಿ ತಿಳಿದುಕೊಂಡು ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರು ಅಂತ ಹೇಳ್ತಾರೆ. ನಿತ್ಯ ಸಂಸಾರಿಗಳು ಗುಣ ದೋಷಾತ್ಮಕ ದೋಷಾತ್ಮಕರು ಬ್ರಹ್ಮಾದಿ ಜೀವರ ಭೃತ್ಯರೆಂಬುರು ರಾಜನೋಪಾದಿಯಲ್ಲಿ ಹರಿಯೆಂಬ ಕೃತ್ತಿವಾಸನು ಬ್ರಹ್ಮ ಶ್ರೀ ವಿರಿಂಚ ಶ್ರೀ ಶ್ರೀ ವಿಷ್ಣು ವಿಷ್ಣುತ್ರಯರು ಸಮ ದುಃಖ ಸುಖ ಉತ್ಪತ್ತಿ ಮೃತಿ ಭಯ ಪೇಳುವರು ಅವತಾರಗಳಿಗೆ ಸದಾ ನಿತ್ಯ ಸಂಸಾರಿಗಳು, ಸದಾ ಸುಖ ದುಃಖ ಮಿಶ್ರ ಸ್ವಭಾವವುಳ್ಳಂತಹ ಮಿಶ್ರಜೀವಿಗಳು ಇವರು ನಿತ್ಯ ಸಂಸಾರಿಗಳು ಅಂತ ಕರೀತಾರೆ. ಸಂಸಾರವು ಸುಖ ದುಃಖ ಮಿಶ್ರವಾದುದರಿಂದ ಕಾರಣ ಸ್ವ ಮಿಶ್ರ ಸ್ವಭಾವವುಳ್ಳಂತಹ ಈ ಸ ಇವರಿಗೆ ನಿತ್ಯ ಸಂಸಾರಿಗಳು ಅಂತ ಕರೀತಾರೆ. ಗುಣದೋಷಾತ್ಮಕರು, ಬಹಿರಂಗ ಸುಖವಾಗುವ ಕಿಂಚಿತ್ ಗುಣ ಸ್ವಭಾವ ಇದ್ದರೂ ಆ ಗುಣವು ದೋಷಯುಕ್ತವಾಗಿದೆ. ಇವರಿಗೆ ಉತ್ತಮವಾದ ಉತ್ಕರ್ಷವಾಗಿರುವಂತಹ ನಿರ್ಮಲವಾದ ಗುಣಗಳಿರುವುದಿಲ್ಲ. ಗುಣದಲ್ಲಿಯೂ ದೋಷ ಮಿಶ್ರಿತವಾಗಿರ್ತದೆ. ದೋಷ ಪಾಪವುಳ್ಳವರು, ಇವರಿಗೆ ತರತಮ ಭಾವವಿಲ್ಲ, ಇವರಿಗೆ ತಾರತಮ್ಯ ಗೊತ್ತೇ ಇರೋದಿಲ್ಲ. ಆದರೆ ಯಾರು ಗುಣದೋಷಾತ್ಮಕರು ಇವರಿಗೆ, ಪಾಪವುಳ್ಳವರಿಗೆ. ಆದರೆ ಬ್ರಹ್ಮಾದಿ ಜೀವರು ಭೃತ್ಯರೆಂಬುವರು. ಬ್ರಹ್ಮಾದಿ ಎಲ್ಲ ಜೀವರು ಸೇವಕರು ರಾಜನೋಪಾದಿಯಲ್ಲಿ ಪರಮಾತ್ಮ ಅಂತ ಹೇಳಿ ಪರಮಾತ್ಮ ರಾಜನಂತೆ ಇದ್ದಾರೆ, ರಾಜಸೇವಕರು ಅಂತ ಇವರ ಜ್ಞಾನ. ಕೃತ್ತಿವಾಸನು ಗಜಚರ್ಮ ಧರಿಸಿದ ರುದ್ರದೇವರು, ಬ್ರಹ್ಮ ಚತುರ್ಮುಖ ಬ್ರಹ್ಮದೇವರು, ಶ್ರೀ ವಿಷ್ಣು ಪರಮಾತ್ಮನು, ತ್ರಯರು ಈ ಮೂವರು ಸಮರು ಸಮರಾಗಿದ್ದಾರೆ, ಇವರಲ್ಲಿ ಭೇದವಿಲ್ಲ ಅಂತ ತಿಳ್ಕೊತಾರೆ. ಸದಾ ಅವತಾರಗಳಿಗೆ, ನಿತ್ಯವಾದ ಪರಮಾತ್ಮನ ಅವತಾರಗಳಿಗೆ ಉತ್ಪತ್ತಿ ಅಂದರೆ ಹುಟ್ಟುತ್ತದೆ, ಮೃತಿ ಸಾಯುತ್ತದೆ ಇತ್ಯಾದಿ ಭಕ್ತಿಗಳನ್ನು ಹೇಳ್ತಾರೆ. ಇವರೇ ನಿತ್ಯ ಸಂಸಾರಿಗಳು. ಇದನ್ನು ನೆನಪಿಟ್ಕೊಳ್ಳಿ. ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ. ಆಮೇಲೆ ಚತುರ್ಮುಖ ಬ್ರಹ್ಮದೇವರು ಬರ್ತಾರೆ, ಆಮೇಲೆ ರುದ್ರದೇವರು ಬರ್ತಾರೆ. ಈ ತಾರತಮ್ಯ ಜ್ಞಾನ ಇರಲಿಕ್ಕೇ ಬೇಕು. ಪರಮಾತ್ಮ ಅವತಾರವನ್ನು ಮಾಡ್ತಾನೆ, ಯಾವ ತಂದೆ ತಾಯಿಗಳಲ್ಲಿ ಹುಟ್ಟೋದಿಲ್ಲ, ಅವತಾರವನ್ನು ತೆಗೆದುಕೊಳ್ತಾನೆ, ಮತ್ತೆ ಹಾಗೆ ಎಲ್ಲರಿಂದ ಮಾಯ ಆಗ್ತಾನೆ. ಅವನಿಗೆ ಸಾವು ಇತ್ಯಾದಿಗಳ ಭಯ, ಅಂಜಿಕೆ ಇತ್ಯಾದಿಗಳು ಯಾವುದೂ ಇಲ್ಲ ಪರಮಾತ್ಮನಿಗೆ. ಇದನ್ನು ತಿಳ್ಕೋಬಾರ್ದು ಅಂತ ಹೇಳ್ಕೊತಾ ಹೇಳ್ತಾ ಇದ್ದಾರೆ. ತಾರತಮ್ಯ ಜ್ಞಾನವಿಲ್ಲದೆ ಸೂರಿಗಳ ನಿಂದಿಸುತ್ತ ನಿತ್ಯದಿ ತೋರುತೆಪ್ಪರು ಸುಜನರೋಪಾದಿಯಲ್ಲಿ ನರರೊಳಗೆ. ಕ್ರೂರ ಕರ್ಮಾಸಕ್ತರಾಗಿ ಶರೀರ ಪೋಷಣೆಗೋಸುಗದಿ ಸಂಚಾರ ಮಾಡ್ಪರು ಅನ್ಯ ದೇವತೆ ನೀಚರಾಲಯದೆ. ತಾರತಮ್ಯ ಜ್ಞಾನವಿಲ್ಲದೆ ಬ್ರಹ್ಮಾದಿ ತೃಣಾಂತ ಜೀವರ ತಾರತಮ್ಯ ಜ್ಞಾನ, ಪಂಚಭೇದ ಜ್ಞಾನ, ಈ ಜ್ಞಾನ ಇಲ್ಲದೆ ಅಂದರೆ ತಮೋಜೀವಿಗಳಿಗೆ ಜ್ಞಾನ ಇಲ್ಲವೇ ಇಲ್ಲ. ಸೂರಿಗಳ ನಿಂದಿಸುತ್ತಾ ಪ್ರತಿನಿತ್ಯದಲ್ಲಿ ಜ್ಞಾನಿಗಳಾಗಿರುವಂತಹ ಬ್ರಹ್ಮಾದಿ ದೇವತೆಗಳನ್ನು, ಸೂರಿಗಳಾದ ಭೂ ಅಂದರೆ ಬ್ರಾಹ್ಮಣರನ್ನು ನಿತ್ಯದಲ್ಲಿಯೂ ದೂಷಣೆ ಮಾಡುತ್ತಾ, ಅವರಲ್ಲಿ ದೋಷಾರೋಪಣೆಯನ್ನು ಮಾಡುತ್ತಾ, ನರರೊಳಗೆ ಮನುಷ್ಯರಲ್ಲಿ ಸುಜನರೋಪಾದಿಯಲ್ಲಿ ತೋರುತ್ತಿಪ್ಪರು. ಸಜ್ಜನರಂತೆ ವೇಷ ಹಾಕಿ ಕಾಣಿಸಿಕೊಳ್ಳುವಂತಹ ವೇಷಧಾರಿಗಳು ಕ್ರೂರ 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 ಕರ್ಮಾಸಕ್ತರಾಗಿ ಸದಾ ಕೆಟ್ಟವಾಗಿರುವ ಕೆಟ್ಟದಾದಂತಹ ಹಿಂಸಾ, ಸುಳ್ಳು, ದಂಭಾದಿ ಕರ್ಮಗಳಲ್ಲಿ ಆಸಕ್ತರಾಗಿ ಕೆಟ್ಟ ಕೆಲಸವನ್ನು ಮಾಡುತ್ತಾ ಶರೀರ ಪೋಷಣೆಗೋಸ್ಕರ, ಈ ಸ್ಥೂಲ ದೇಹದ ಪೋಷಣೆಗೋಸ್ಕರ, ಹೊಟ್ಟೆ ತುಂಬಿಸುವುದಕ್ಕೋಸ್ಕರ ಅನ್ಯ ದೇವತೆಗಳು ಅನ್ಯ ದೇವತೆಗಳನ್ನು ಪೂಜೆ ಮಾಡಿ ಮಾಡಬೇಕಾದ್ರೆ ತಾರತಮ್ಯ ತಿಳ್ಕೊಂಡು ಪೂಜೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಕ್ರೂರ ತಾಮಸ ದೇವತೆಗಳನ್ನು ಭಜಿಸುತ್ತಾ ನೀಚರಾಲಯದಿ ಕೆಟ್ಟ ಗುಣದವರ ಮನೆಗಳಿಗೆ ಹೋಗಿ ಹೊಟ್ಟೆ ಪೊರೆಯಲು ಭಿಕ್ಷೆ ಬೇಡ್ತಾರೆ, ಹೊಟ್ಟೆ ಹೊಳೆ ತುಂಬಿಸೋಕ್ಕೋಸ್ಕರ. ಇದೇ ತಮೋಜೀವಿಗಳ ಸ್ವಭಾವ ಅಂತ ಹೇಳ್ತಾ ಇದ್ದಾರೆ. ನಿತ್ಯ ಸಂಸಾರಿಗಳ ಸ್ವರೂಪವನ್ನು ಇಲ್ಲಿ ಬಿಡಿಸಿ ಹೇಳ್ತಾ ಇದ್ದಾರೆ. ಆದ್ದರಿಂದ ತಾರತಮ್ಯ ಜ್ಞಾನ ಬೇಕೇ ಬೇಕು. ಸರಿಯಾಗಿ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ನಾವು ಯಾವ ವರ್ಣದಲ್ಲಿದ್ದೇವೆ, ಯಾವ ಆಶ್ರಮದಲ್ಲಿದ್ದೇವೆ, ಆ ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಅದನ್ನು ಮಾಡಬೇಕು. ನಾವು ಸಾಮಾನ್ಯ ಮನುಷ್ಯರ ತಪ್ಪುಗಳಾಗಿರುತ್ತೆ. ಬೇಕಂತೆ ತಪ್ಪು ಮಾಡಿದರೆ ಅಲ್ಲ, ಸರಿಯಾಗಿ ಮಾಡುವಾಗಲೇ ತಪ್ಪಾಗಿರುತ್ತೆ. ಅಂತಹ ತಪ್ಪನ್ನು ಪರಮಾತ್ಮ ಕ್ಷಮಿಸ್ತಾನೆ ಹೊರತು ಬೇಕಂತೆ ಮಾಡಿ ತಪ್ಪನ್ನಲ್ಲ. ಅದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಮಾಡಿದಾಗಲೇ ಪರಮಾತ್ಮನ ಅನುಗ್ರಹ ಆಗುತ್ತೆ. ಇಲ್ಲದೇ ಇದ್ದರೆ ಇಲ್ಲೇ ಬೀಳಬೇಕಾಗತ್ತೆ. ದಶಪ್ರಮತಿ ಮತಾಬ್ಧಿಯೊಳು ಸುಮನಸೆರೆನಿಪ ರತ್ನಗಳ ಲೋಕಿಸಿ ತೆಗೆದು ಪ್ರಾಕೃತ ಸುಭಾಷಾ ತಂತುಗಳ ರಚಿಸಿ ಅಸುಪತಿ ಶ್ರೀರಮಣನಿಗೆ ಸಮರ್ಪಿಸದೆ ಸಜ್ಜನರಿದನು ಸಂತೋಷಿಸಲಿ ದೋಷ ಗಣಿಸದಲೆ ಕಾರುಣ್ಯದಲ್ಲಿ ನಿತ್ಯ. ದಶಪ್ರಮತಿ ಪ್ರಪೂರ್ಣ ಪ್ರಜ್ಞರ ಮತಾಬ್ಧಿಯೊಳು ಮಧ್ವಶಾಸ್ತ್ರವೆಂಬ ಸಮುದ್ರದಲ್ಲಿ ಪೂರ್ಣ ಪ್ರಜ್ಞರು ಮಧ್ವಾಚಾರ್ಯರ ಮಧ್ವಶಾಸ್ತ್ರವೆಂಬ ಸಮುದ್ರದಲ್ಲಿ ಸುಮನಸರೆನಿಪ ಬ್ರಹ್ಮಾದಿ ದೇವತೆಗಳೆಂಬುವ ರತ್ನಗಳವಲೋಕಿಸಿ ತೆಗೆದು, ನಾವು ಸಮುದ್ರದಲ್ಲಿ ಮುಗಿ ಮುಳುಗಿ ಹೇಗೆ ರತ್ನಗಳನ್ನು ತೆಗೆಯುವಂತೆ ಮಧ್ವಶಾಸ್ತ್ರವೆಂಬ ಸಮುದ್ರದಲ್ಲಿ ಮುಳುಗಿ ದೇವತೆಗಳೆಂಬ ರತ್ನಗಳನ್ನು, ದೇವಸ್ವರೂಪಗಳನ್ನು ಯಾವಾಗಲೂ ಪ್ರಕಾಶಮಾನವಾದ ರತ್ನದಂತೆ, ಆ ರತ್ನಗಳಲ್ಲಿ ನವರತ್ನಗಳು ಬೇರೆ ಬೇರೆ ಇಪ್ಪಂತೆ ಆ ದೇವತೆಗಳ ತಾರತಮ್ಯವನ್ನು, ಭಾವಲಕ್ಷಣಗಳನ್ನು, ರತ್ನಗಳನ್ನು ಅವಲೋಕಿಸಿ ತೆಗೆದು ನೋಡಿ ಹುಡುಕಿ ಕಡೆಗೆ ತೆಗೆದು ಪ್ರಾಕೃತ ಸುಭಾಷಾ ತಂತುಗಳ ರಚಿಸಿ, ಸಂಸ್ಕೃತದಿಂದ ಬೇರೆಯಾಗಿರುವಂತಹ ಕನ್ನಡ ಭಾಷೆಯು ಪ್ರಾಕೃತ ಭಾಷೆ ಅಂತ ಹರಿಗುಣಗಾನ ಮಾಡುವ ಕನ್ನಡ ಸುಭಾಷೆ ಎಂಬ ಕನ್ನಡ ಸುಭಾಷೆಯಲ್ಲಿ ಆ ಸುಭಾಷೆ ಎಂಬ ತಂತು ಆ ದಾರದಲ್ಲಿ ಪೋಣಿಸಿ ಈ ನವರತ್ನ ಮಾಲಿಕೆಯನ್ನು ಅಸುಪತಿ ಶ್ರೀ ಪ್ರಾಣಪತಿಯಾಗಿರುವಂತಹ, ಪ್ರಾಣಪತಿ ಅಂತರ್ಯಾಮಿಯಾಗಿರುವಂತಹ ಶ್ರೀರಮಣನಿಗೆ, ಲಕ್ಷ್ಮೀದೇವಿಯ ಪತಿಯಾಗಿರುವಂತಹ, ಬಿಂಬರೂಪಿಯಾಗಿರುವಂತಹ ಆ ಪರಮಾತ್ಮನಿಗೆ ಅರ್ಪಿಸ್ತಾ ಇದ್ದೇವೆ. ದೋಷಗಣೇಶದಲ್ಲಿ ಇದರಲ್ಲಿರುವಂತಹ ದೋಷಗಳನ್ನು ಗಣನೆ ಮಾಡದೆ ಸಜ್ಜನರು, ಭಗವದ್ಭಕ್ತರಾಗಿರುವಂತಹ, ಸಮೀಚೀನವಾಗಿರುವಂತಹ ಜ್ಞಾನವುಳ್ಳವರು ನಿತ್ಯದಲ್ಲಿ ಪ್ರತಿನಿತ್ಯ ಈ ಹರಿಕಥಾಮೃತಸಾರವನ್ನು ಪಠಿಸಿ ಪಾರಾಯಣ ಮಾಡಿ ಸಂತೋಷದ ಸಂತೋಷಯುಕ್ತರಾಗಿ ಆನಂದ ಪಡಲೆಂದು ಪ್ರಾರ್ಥಿಸಿದ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನೋಡಿರಿ ಎಷ್ಟು ಚೆನ್ನಾಗಿ ನಾನು ಮಾಡ್ತಾ ಇದ್ದೇನೆ ಅಂತ ಅಹಂಕಾರವನ್ನು ಅಹಂಭಾವವನ್ನು ತೊರೆದಂತಹ ದಾಸಾರ್ಯರು ದಾಸರಾಯರು ಹೇಳ್ತಾ ಇದ್ದಾರೆ. ಅಂತಹ ದಾಸರು ನಮಗೂ ಒಳ್ಳೆಯ ಸನ್ಮತಿಯನ್ನು ಕೊಡಲಿ ಅಂತ ಹೇಳಿ ಇಲ್ಲಿ ಬೇಡ್ಕೋತಾ ಇದ್ದಾರೆ. ತಾರತಮ್ಯ ಜ್ಞಾನ ಮೊದಲು ಇದ್ದಿದ್ದಿಲ್ಲ, ಈಗಷ್ಟೇ ನೀವು ಹೇಳ್ತಾ ಇದ್ದೀರಿ, ನೀವೇ ಮಧ್ವಾಚಾರ್ಯ ಬಂದ ಮೇಲೆ ಬಂತು ತಾರತಮ್ಯ ಜ್ಞಾನ ಅಂತ ಹತ್ತು ತಿಳ್ಕೊಬೇಡ್ರಿ. ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ ತಾರತಮ್ಯ ಮೊದಲಿಂದಲೂ ಇದೆ, ಆ ಆಕ್ಷೇಪವನ್ನು ಬಿಡ್ರಿ ಅಂತ ಹೇಳ್ತಾ ಇದ್ದಾರೆ. ಬಿಟ್ಟು ಸರಿಯಾಗಿ ಮಾಡಿರಿ, ಇಲ್ಲದೇ ಇದ್ದರೆ, ಹಾಗೆ ಮಾಡದೇ ಇದ್ದರೆ ಕಲಿಗೆ ಸಿಕ್ಕಾಕ್ಕೊಂಡು ಕಲಿ ನಮ್ಮನ್ನು ನರಕಕ್ಕೆ ಕರ್ಕೊಂಡು ಹೋಗ್ತಾನೆ, ಅಂಧತಮಸ್ಸಿಗೆ ಕರ್ಕೊಂಡು ಹೋಗ್ತಾನೆ. ಆದ್ದರಿಂದ ತಾರತಮ್ಯವನ್ನು ಬೃಹತ್ ತಾರತಮ್ಯದಲ್ಲಿ ಹೇಳ್ತಾ ಇದ್ದಾರೆ. ಅದರಿಂದ ತಾರತಮ್ಯವನ್ನು ತಿಳಿದುಕೊಂಡು ಮಧ್ವಾಚಾರ್ಯರು ಹೇಳಿದಂತಹ ಆ ಸರಿಯಾಗಿ ತಿಳಿದುಕೊಂಡು ಅವರು ಹೇಳಿದಂತಲೇ ತಾರತಮ್ಯವನ್ನು ತಿಳಿದುಕೊಂಡು ನವವಿಧ ಭಕ್ತಿಯಿಂದ ಆ ಪರಮಾತ್ಮನ ಅನುಗ್ರಹವನ್ನು ಪಡೆಯಿರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.